ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಎರಡೇ ಎರಡು ಪದಾರ್ಥ ತೊಗೊಂಡು ನಾನು ಬರ್ಫಿ ಮಾಡ್ತಾಯಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಚೆನ್ನಾಗಿ ರುಚಿ ಕೊಡುತ್ತೆ ನೋಡಿ ಬಾಯಿಗೆ. ನೋಡಿ ಫ್ರೆಂಡ್ಸ್, ನಾನು ಒಂದು ಬೌಲಷ್ಟು ಕಡಲೆಕಾಯಿ ಬೀಜ ತೊಗೊಂಡಿದ್ದೀನಿ, ಒಂದು ಬೌಲಷ್ಟು ಸಕ್ಕರೆ ತೊಗೊಂಡಿದ್ದೀನಿ, ಹಾಗೆ ಒಂದು ಬೌಲಷ್ಟು ನೀರು ತೊಗೊಂಡಿದ್ದೀನಿ. ನೋಡಿ, ಕಡಲೆಕಾಯಿ ಬರ್ಫಿ ಮಾಡೋದಕ್ಕೆ ಇಷ್ಟೇ ಆದರೆ ಸಾಕು. ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈಗ ನಾನು ಒಂದು ಪ್ಯಾನ್ನ ಕಾಯೋಕೆ ಇಟ್ಕೊಂಡಿದ್ದೆ. ಈಗ ನಾನು ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಳ್ತೀನಿ. ಅದು ತುಂಬ ಕಪ್ಪು ಆಗಬಾರ್ದು, ಮೀಡಿಯಮಾಗಿ ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಸಿಪ್ಪೆ ಅದು ಬಿಡೋ ತನಕ ನಾವು ಫ್ರೈ ಮಾಡಿದ್ರೆ ಸಾಕಾಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ನಾವು ಹೇಗೆ ಅಂಗಡೀಲಿ ತಿಂದಿರ್ತೀವಲ್ಲ, ಬೇಕ್ರೀಲಿ, ಸ್ವೀಟ್ ಅಂಗಡೀಲಿ, ಅದೇ ಥರ ರುಚಿ ಕೊಡುತ್ತೆ ಇದು. ಹತ್ತು ನಿಮಿಷ ಆದರೆ ಸಾಕು, ಇದು ಆಗೋಗ್ಬಿಡುತ್ತೆ. ನೋಡಿ, ಇನ್ನೂ ಸ್ವಲ್ಪ ಫ್ರೈ ಮಾಡ್ತಾನೇ ಇದ್ದೀನಿ. ಅದು ಸಿಪ್ಪೆ ನಮಗೆ ಯಾವಾಗ ಅದು ತಿಕ್ಕುರೆ ಬರುತ್ತೆ ನೋಡಿ, ಅಲ್ಲಿ ತನಕನೂ ಹಾಗೆ ಫ್ರೈ ಮಾಡ್ಕೊಳ್ಳೋಣ. ಇವಾಗ ನೋಡಿ ಫ್ರೆಂಡ್ಸ್, ಇವಾಗ ನೋಡಿ ಸಿಪ್ಪೆ ಎಲ್ಲ ಹೇಗೆ ಬರ್ತಿದೆ. ಇಷ್ಟಾದರೆ ಸಾಕು. ಇವಾಗ ನಾನು ಇದನ್ನು ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಇವಾಗ ನೋಡಿ, ಎಲ್ಲ ನಾನು ಸಿಪ್ಪೆ ಎಲ್ಲ ತೆಗೆದಿಟ್ಕೊಂಡಿದ್ದೀನಿ. ಇವಾಗ ನಾನು ಒಂದು ಮಿಕ್ಸಿ ಜಾರೊಳಗೆ ಇದನ್ನೆಲ್ಲ ಇವಾಗ ಹಾಕ್ಕೊಂಡು ಈಗ ಇದನ್ನು ಪೌಡರ್ ಮಾಡ್ಕೊಳ್ಳೋಣ. ಇದು ಸಣ್ಣ ಆಗೋ ತನಕನೂ ಸ್ವಲ್ಪ ಆವಾ ಸಣ್ಣ ಆಗೋ ತನಕನೂ ಇದನ್ನು ಪೌಡರ್ ಮಾಡ್ಕೊಳ್ಬೇಕು. ಇವಾಗ ನೋಡಿ ಕಾಣಿಸ್ತಿದೆಯಲ್ಲ, ಈ ಥರ ನಾನು ಪೌಡರ್ ಮಾಡ್ಕೊಂಡಿದ್ದೀನಿ. ಇಷ್ಟಾದರೆ ಸಾಕು. ಕಾಣಿಸ್ತಿದೆಯಲ್ಲ ನೋಡಿ, ಇಷ್ಟು ಪೌಡ್ರ್ ಮಾಡಿಕೊಂಡ್ರೆ ಸಾಕು. ಇವಾಗ ಬನ್ನಿ, ನೆಕ್ಸ್ಟ್ ನಾನು ಒಂದು ಬಾಣಲಿ ಕಾಯೋಕೆ ಇಟ್ಕೊಂಡಿದ್ದೆ. ಅದಕ್ಕೆ ಇವಾಗ ನಾನು ಸಕ್ಕರೆ ತೋರಿಸಿದ್ನಲ್ಲ, ಸಕ್ಕರೆನೂ ಮತ್ತು ನೀರು ಎರಡೂ ಇವಾಗ ನಾನು ಕುದಿಯೋಕೆ ಬಿಟ್ಬಿಡ್ತೀನಿ. ಅಂದರೆ ಪಾಕ ಬರಬೇಕದು, ಒಂದೆಳೆ ಪಾಕ ಬರೋ ತನಕನೂ ಹಾಗೆ ಇದು ಸ್ವಲ್ಪ ಕುದಿಯೋಕೆ ಇಟ್ಬಿಡೋಣ.
ಯಾವಾಗಾರ ಸ್ವೀಟ್ ತಿನ್ನಬೇಕು ಅಂತಂದರೆ ಮನೇಲಿ ಕಡಲೆಕಾಯಿ ಬೀಜ ಇತ್ತಂದರೆ ಈ ಥರ ಮಾಡ್ಕೊಳ್ಬೋದು ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ಹೇಗಿದೆ ಅಂತ ನನಗೆ ಹೇಳಿ ಕಮೆಂಟ್ ಮಾಡಿ. ಇನ್ನೂ ಅದು ಪಾಕ ಬಂದಿಲ್ಲ ಫ್ರೆಂಡ್ಸ್, ಇದು ಒಂದೆಳೆ ಪಾಕ ಬರಬೇಕು. ಇನ್ನೊಂದು ಸ್ವಲ್ಪ ಹಾಗೆ ಬಿಟ್ಬಿಡೋಣ, ಇನ್ನೊಂದು ಸ್ವಲ್ಪ ಬಂದರೆ ಸಾಕಿದು. ಈಗ ಬಂದಿದೆ ನೋಡಿ ಫ್ರೆಂಡ್ಸ್. ಇವಾಗ ನೋಡಿ ನಾನು ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ನಾನು ಇದ್ರೊಳಗೆ ಹಾಕ್ಕೊಂಡು ನಾನಿವಾಗ ಚೆನ್ನಾಗಿ ಇದ್ರೊಳಗೇನೆ ನಾನೀಗ ಪಾಕದೊಳಗೇನೆ ಮಿಕ್ಸ್ ಮಾಡ್ಕೊಳ್ತೀನಿ. ಗಂಟಿಲ್ದಿದಾಗೆ ಅದನ್ನೆಲ್ಲನೂ ಮಿಕ್ಸ್ ಮಾಡಬೇಕಿವಾಗ. ಕೈ ಬಿಡಬಾರ್ದು ಫ್ರೆಂಡ್ಸ್. ಇವಾಗ ನಾವು ಈ ಸಮಯದಲ್ಲಿ ಚೆನ್ನಾಗಿ ಆವಾಗೇ ಅದು ಗಂಟಿಲ್ದಿದಾಗೆಲ್ಲ ನಾವೀಗ ಅದನ್ನ ಚೆನ್ನಾಗಿ ಅದನ್ನು ಗಂಟಿರಬಾರ್ದು, ಹಾಗೆಲ್ಲ ತಿಕ್ಕಬೇಕು ಅದನ್ನು. ನೋಡಿ ಗಂಟೆಲ್ಲ ಹೊಡ್ಕೋಬೇಕು. ನೋಡಿ ಹೇಗೆ ನಾನೀಗ ಇದನ್ನು ಹೇಗೆ ಗಂಟೆಲ್ಲ ನಾನು ಬಿಡಿಸ್ತಾ ಇದ್ದೀನಿ ಅಂತ. ಕೈ ಬಿಡಬಾರ್ದು. ನಾವು ಗ್ಯಾಸ್ ಉರಿನ ಸ್ವಲ್ಪ ಸಣ್ಣ ಮಾಡ್ಕೋಬೇಕು ಇವಾಗ ಈ ಸಮಯದಲ್ಲಿ. ಕೈ ಬಿಡ್ದಂಗೆ ತಿರುಗಿಸ್ತಾ ಇರಬೇಕು. ನೋಡಿ ಗಂಟಿದ್ದೆಲ್ಲ ಹೇಗೆ ಹೊಡಿತಿದೆ ಅಂತ. ಫಾಸ್ಟ್ ಮಾಡ್ತಾ ಇರಬೇಕು ಫ್ರೆಂಡ್ಸ್ ಇವಾಗ. ನೋಡಿ ಫ್ರೆಂಡ್ಸ್, ಈಗ ಆಗಿದೆಯಲ್ಲ, ಇಷ್ಟಾದರೆ ಸಾಕು, ಇಷ್ಟು ಬಂದರೆ ಸಾಕು ಫ್ರೆಂಡ್ಸ್. ನೋಡಿ ನಾನು ಒಂದು ಪ್ಲೇಟಿಗೆ ನಾನು ತುಪ್ಪನ ಸವರಿಟ್ಕೊಂಡಿದ್ದೆ. ಇವಾಗ ನೋಡಿ ಎಲ್ಲನೂ ಅದಕ್ಕೆ ಹಾಕ್ಕೊಂಡು ನಾನೀಗ ಸ್ವಲ್ಪ ತಣ್ಣಗಾಗಕ್ಕೆ ಬಿಟ್ಬಿಡ್ತೀನಿ. ಅದು ಬಿಸಿ ಇದೆಯಲ್ಲ ಫ್ರೆಂಡ್ಸ್, ಅದು ಕೈಗೆಲ್ಲ ಅಂಟ್ಕೊಳ್ಳುತ್ತೆ ಇದು. ಸ್ವಲ್ಪ ನಾವೀಗ ಕೈಗೆ ಸ್ವಲ್ಪ ತುಪ್ಪ ಹಚ್ಕೋಬೇಕು. ತುಪ್ಪ ಹಚ್ಕೊಂಡು ಸ್ವಲ್ಪ ಈಗ ಪ್ರೆಸ್ ಮಾಡ್ಕೋಬೇಕು. ತುಂಬ ಬಿಸಿ ಇದೆ ಫ್ರೆಂಡ್ಸ್, ಕೈ ಸುಡ್ತಿದೆ.
ನೋಡಿ, ಇವಾಗ ನಾನು ಅದನ್ನೇ ಒಂದು ಸ್ಪೂನ್ ಸಹಾಯದಿಂದ ನಾನು ಅದನ್ನು ಇದನ್ನು ಮಾಡ್ಕೊಳ್ತಾ ಇದ್ದೀನಿ, ಅಗಲ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡಿ ಫ್ರೆಂಡ್ಸ್, ಇವಾಗ ಇದನ್ನು ನಾವು ತಣ್ಣಗಾಗಕ್ಕೆ ಬಿಟ್ಬಿಡೋಣ ಫ್ರೆಂಡ್ಸ್. ಈಗ ಇನ್ನೂ ಬರ್ತಾ ಇಲ್ಲ ಫ್ರೆಂಡ್ಸ್. ಇವಾಗ ನೋಡಿ ತಣ್ಣಗಾಗಿದೆ. ಇವಾಗ ನಾವು ಯಾವ ಶೇಪ್ ಬೇಕೋ ಆ ಶೇಪಿಗೆ ನಾವು ಕಟ್ ಮಾಡ್ಕೊಳ್ಳೋಣ. ಒಂದ್ಸಲಿ ಮಕ್ಳಿಗೆ ಮಾಡಿಕೊಟ್ರೆ ತುಂಬಾ ಚೆನ್ನಾಗಿದೆ ಅಂತ ಮತ್ತೆ ಮತ್ತೆ ಮಾಡಿಸ್ಕೊಳ್ತಾರೆ. ಇನ್ನೊಂದು ಸ್ವಲ್ಪ ಹಾರಕ್ಕೆ ಬಿಡಬೇಕಿತ್ತು ಅನಿಸುತ್ತೆ ಫ್ರೆಂಡ್ಸ್, ನಾನು ಕಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ನಾನಿವಾಗ ಕಟ್ ಮಾಡಿಟ್ಟಿದ್ನಲ್ಲ ಬರ್ಫಿ ರೆಡಿ ರೆಡಿಯಾಗಿದೆ. ಇಷ್ಟ ಆದರೆ ಈ ವಿಡಿಯೋಗೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Okay, bye bye.